ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ SP.
Bidar ಸಹಕಾರ ಸಕ್ಕರೆ ಕಾರ್ಖಾನೆ ಪುನರುಜ್ಜೀವನಗೊಳಿಸಲು, ಪುನಃ ಪ್ರಾರಂಭ ಮಾಡಲು ಸುಮಾರು 550 ಕೋಟಿ ರೂಪಾಯಿ NCDCಯಿಂದ ಕೊಡಿಸಬೇಕೆಂದು ಕಾರ್ಖಾನೆಯ ಅಧ್ಯಕ್ಷ ಮಾಜಿ ಶಾಸಕ ಸುಭಾಷ್ ಎಸ್ ಕಲ್ಲೂರ್ ಹುಮ್ನಾಬಾದ್ ಅವರು ಇಂದು ಬೀದರ್ ನಗರದ ಪತ್ರಿಕಾ ಭವನದಲ್ಲಿ ಕರೆದ ಪತ್ರಿಕಾಗೋಷ್ಠಿಯಲ್ಲಿ ಒತ್ತಾಯಿಸಿದರು. ಮಲ್ಲಿಕಾರ್ಜುನ್ ಪಾಟೀಲ್ ಸೇರಿದಂತೆ ಇತರೆ ನಿರ್ದೇಶಕರುಗಳು ಈ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದರು. ಬನ್ನಿ ಕೇಳೋಣ ಏನು ಹೇಳಿದ್ದಾರೆ ಸುಭಾಷ್ ಕಲ್ಲೂರ್ ಅವರು. BSSK ಬಂದಾಗಿದ್ದು ಪುನಃ ಪ್ರಾರಂಭ ಮಾಡಲು ಯಾವ ರೀತಿ ಹೆಜ್ಜೆ ಇಡಬೇಕು?
ಅಧ್ಯಕ್ಷರು ಸುಭಾಷ್ ಕಲ್ಲೂರ್ ಅವರು, ಉಪಾಧ್ಯಕ್ಷರು ವಿಶ್ವನಾಥ್ ಪಾಟೀಲ್ ಮಾಡ್ಗಳವರು, ಮಲ್ಲಿಕಾರ್ಜುನ್ ಪಾಟೀಲ್ ನಿರ್ದೇಶಕರು, ಬಕ್ಕಪ್ಪ ಬಸರೆಡ್ಡಿ ಅವರು ನಿರ್ದೇಶಕರು ಹಾಗೂ ರಾಜಪ್ಪ ಶೇರಿಕಾರ್ ನಿರ್ದೇಶಕರು, ಅಪ್ಪಣ್ಣ ಇಸ್ಮಾಯಿಲ್ ಸಾಹೇಬರು ನಿರ್ದೇಶಕರು.
ಕಾರ್ಖಾನೆಯ ಒಂದು ಪತ್ರಿಕಾಗೋಷ್ಠಿ ನಾನು ಉದ್ದೇಶಿಸಿ ಮಾತನಾಡಲು ಬಂದೇನೆ. ಅದಕ್ಕೆ ಮೊದಲು ತಮ್ಮೆಲ್ಲರಿಗೆ ನಮಸ್ಕಾರ ಮಾಡಿ ಈ ಪತ್ರಿಕಾಗೋಷ್ಠಿಯನ್ನು ನಾನು ಪ್ರಾರಂಭ ಮಾಡ್ತೀನಿ. ನಿಮಗೆಲ್ಲ ಗೊತ್ತಿದೆ, ಬೀದರ್ ಸಕ್ಕರೆ ಕಾರ್ಖಾನೆ ಬಹಳ ಹಳೆಯ ಕಾರ್ಖಾನೆ ಅಂತಕ್ಕಂಥದ್ದು ಗೊತ್ತಿದೆ. ನಾನು ಏನೋ ನಿಮ್ಮೆಲ್ಲ ಬಂದು ಒಂದು ಒಳ್ಳೆ ಸುದ್ದಿ ಹೇಳ್ಬೇಕಂತ ಬಹಳ ಕಾಲದಿಂದ ಕಾಯ್ದು ಕುಂತೀನಿ. ಆದ್ರೆ 4ನೇ ವರ್ಷ ಮುಗಿದ 5ನೇ ವರ್ಷ ಪ್ರಾರಂಭ ಆದ್ರೂ ಕೂಡ ಇನ್ನೂ ನಮ್ಮ ಶುಗರ್ ಫ್ಯಾಕ್ಟರಿ ಚಾಲು ಆಗೋ ಪರಿಸ್ಥಿತಿಯಲ್ಲಿ ಬಂದಿಲ್ಲ. ಬಹಳ ದುಃಖದಿಂದ ನಾ ಹೇಳ್ಬೇಕಾಗ್ತದೆ ನಿಮಗ. ಯಾವಾಗ 2021ರಲ್ಲಿ ಕಾರ್ಖಾನೆಯ ಹೊಸ ಆಡಳಿತ ಮಂಡಳಿ ಚುನಾಯಿತರಾಗಿ ನಾವು ಅಧಿಕಾರ ವಹಿಸ್ಕೊಂಡೆವು. ಅವಾಗ ಕಾರ್ಖಾನೆಯಲ್ಲಿ ಏನಿಲ್ಲ, ಕಾರ್ಖಾನೆ ಬಂದಿತ್ತು. ಅದಕ್ಕೆ ಮುಂಚಿತವಾಗಿ 5 ವರ್ಷದಿಂದ 2 ಲಕ್ಷ ಟನ್ ಮೆಟ್ರಿಕ್ ಟನ್ ಕ್ರಷ್ ಮಾಡಿದ್ರು. ಆಮೇಲೆ 2 ವರ್ಷ ಬಂದಿತ್ತು. ನಾವು ಆ ಸಮಯದಲ್ಲಿ ಚುನಾಯಿತರಾಗಿ ಹೋದೆವು ಕಾರ್ಖಾನೆಗೆ. ಏನು ವ್ಯವಸ್ಥೆ ಇರಲಿಲ್ಲ. ಮತ್ತು ಚುನಾವಣೆ 5 ವರ್ಷ ಒಂದ್ಸಲ ಸರ್ಕಾರ ರಂಗದಲ್ಲಿ ಚುನಾವಣೆ ಕಂಪಲ್ಸರಿ ಆಗ್ತದೆ. ನಾವು ಬ್ಯಾಡ ಅಂತ ಹೇಳಿ ಕರ್ನಾಟಕ ಸರ್ಕಾರ CM ಹತ್ರ ಹೋಗಿ, ಸರ್ ಫ್ಯಾಕ್ಟ್ರಿದಲ್ಲಿ ಏನೂ ಇಲ್ಲ, ಬಹಳ ದುಸ್ಥಿತಿಯಲ್ಲಿಲ್ಲ, ಅದು ಚುನಾವಣೆ ನಡೆಸೋದೇ ಬೇಡ ಅಂತ ಹೇಳಿದ್ವಿ. ಆದ್ರೆ ಅವ್ರು ಸ್ಟೇ ಕೊಟ್ಟರು. ಆದ್ರೂ ಕೂಡ ನಮ್ಮ ಹಿಂದಿನ ಆಡಳಿತ ಮಂಡಳಿಯವರು ಹೈಕೋರ್ಟ್ಗೆ ಹೋಗಿ ಸ್ಟೇ ವೇಕೆಟ್ ಮಾಡಿಸಿ ಅವ್ರು ಎಲೆಕ್ಷನ್ ಮಾಡಿಸ್ಲಿಕ್ಕೆ ಪ್ರಾರಂಭ ಮಾಡಿದ್ರು. ನಾವು ಕೂಡ ಎಲೆಕ್ಷನ್ ಮಾಡ್ಬೇಕಂತ ಹೇಳಿ ಪ್ಯಾನಲ್ ಮಾಡಿ ಎಲೆಕ್ಷನ್ ನಾವು ನಿಲ್ಸಿದೆವು. ಎಲೆಕ್ಷನ್ ಪ್ಯಾನಲ್ದಲ್ಲಿ ಪೂರ್ಣ ನಮ್ಮದೇ ಪ್ಯಾನಲ್ ಜಯ ಬಂತು.
ನಮಗೇನಾಯ್ತು ಮನುಷ್ಯಗೆ ಅಂದ್ರೆ ಹೇಗಾದ್ರು ಮಾಡ್ಬೇಕು, ಫ್ಯಾಕ್ಟ್ರಿ ಚಾಲು ಮಾಡ್ಬೇಕು. ಯಾಕಂದ್ರೆ ಫ್ಯಾಕ್ಟ್ರಿ 5 ವರ್ಷ ಅಂದ್ರೆ 2 ವರ್ಷ ಬಂದಿದ್ದಾಗ ನಮ್ಮ ಲೆಕ್ಕದಲ್ಲಿ 5 ವರ್ಷ 2 ಲಕ್ಷ ಟನ್ ಅಂದ್ರೆ ನಿಮಗೆ ಹೇಳ್ತೀನಿ ನಾನು, ತಿಂಗಳಿಗೆ 1 ಲಕ್ಷ ಟನ್ ಮಾಡ್ಬೇಕು ನಾ. ಆಕ್ಚುಲಿ ಸರಿಯಾದ ಫ್ಯಾಕ್ಟ್ರಿ 3,500 ಕ್ರಷಿಂಗ್ ಕೆಪಾಸಿಟಿ ಇದ್ರೆ ತಿಂಗಳಿಗೆ 1 ಲಕ್ಷ ಆಗ್ತದೆ. ಅದು 5 ವರ್ಷದಲ್ಲಿ 2 ಲಕ್ಷ ಮಾಡ್ಯಾರ ಹಿಂದಿನವರು, ಮತ್ತೆ 2 ವರ್ಷ ಬಂದಿತ್ತು. ನಾವು ಹೇಗೆ ಮಾಡ್ಬೇಕು ಚಾಲು? ಸರ್ಕಾರದಿಂದ ಒಂದು ದುಡ್ಡು ಸಹಾಯ ಸಿಗ್ತಕ್ಕಂಥ ಭರವಸೆ ಇದ್ದಿಲ್ಲ ನಮಗೆ, ಬ್ಯಾಂಕ್ನವ್ರು ಕೊಡ್ತಕ್ಕಂಥ ಇದ್ದಿಲ್ಲ. 2018ರಲ್ಲಿ LP ಆಗಿತ್ತು ಫ್ಯಾಕ್ಟ್ರಿ. ಎಲ್ಲ ಸವಲತ್ತುಗಳು ಯಾವುದೇ ವಂಚಿತ ಆಗಿದೆ ಅಂತ ತಿಳ್ಕೊಂಡು ನಾವೇನ್ ಮಾಡಿದೆವು, ಹೇಗಾದ್ರೂ ಮಾಡಬೇಕು, ಫ್ಯಾಕ್ಟ್ರಿ ಚಾಲು ಮಾಡ್ಬೇಕಂತ ಅಲ್ಲಿ ಇಲ್ಲಿ ಜನಗಳಿಗೆ ಸಂಪರ್ಕ ಮಾಡಿ ಯಾರ್ಯಾರು ನಮ್ಗೆ ಸಹಾಯ ಮಾಡ್ತಕ್ಕಂಥದ್ದು ಮುಂದೆ ಬಂದರು. ಒಂದು 10-11 ಕೋಟಿ ರೂಪಾಯಿ ತಂದು ನಾವು ಫ್ಯಾಕ್ಟ್ರಿ ಚಾಲು ಮಾಡೋಣ ಮೊದಲು, ಆಮೇಲೆ ವಿಚಾರ ಮಾಡೋಣ ಅಂತ ಹೇಳಿ ಫ್ಯಾಕ್ಟ್ರಿ ಚಾಲು ಮಾಡಿದೆವು. ನಮ್ಮ ದೈವಕ್ಕೆ ಫ್ಯಾಕ್ಟ್ರಿ ಸ್ವಲ್ಪ ಸರಿಯಾಗಿ ನಡೀತು. ಯಾವುದೇ ಸರ್ಕಾರದ ಸಹಾಯ ಇಲ್ಲ, ಬ್ಯಾಂಕಿನ ಸಹಾಯ ಇಲ್ಲ, ಆದ್ರೆ ನಾವು ಫ್ಯಾಕ್ಟ್ರಿ ಚಾಲು ಮಾಡಿದ್ವಿ. ನಮ್ಮ ಧೈರ್ಯ ಮೆಚ್ಚಬೇಕು ನಿಮ್ಮೆಲ್ಲರೂ. ಯಾಕಂದ್ರೆ ಏನು ಸಹಾಯ ಇಲ್ಲ. ನಾವು ಇವತ್ತು ಫ್ಯಾಕ್ಟ್ರಿ ಒಂದು ಯಾವುದೇ ಬಂದಿನ ಫ್ಯಾಕ್ಟ್ರಿ ಚಾಲು ಮಾಡ್ಬೇಕಾದ್ರೆ ಕನಿಷ್ಠ 20 ಕೋಟಿ ಬೇಕು. ನಾನು ಮೊದಲು ಹಿಂದಕ್ಕೆ ಅಧ್ಯಕ್ಷ ಇದ್ದ, ನನಗೆ ಸ್ವಲ್ಪ ಐಡಿಯಾ ಇತ್ತು ಸ್ವಲ್ಪ. ಅದಕ್ಕಾಗಿ ನಾವೇನ್ ಮಾಡಿದ್ವಿ, ಎಲ್ಲ ಪ್ಲ್ಯಾಂಟ್ ಸರಿ ಇದ್ದ ಪ್ಲ್ಯಾಂಟ್ ಇದೆ, ನಮ್ಮ ಲೇಬರ್ ಲೋಕಲ್ ಲೇಬರ್ ತೊಗೊಂಬರ, ಹೇಗಾದ್ರು ಮಾಡಿದ್ರೆ ಸಾಕು 11 ಕೋಟಿ ಅಂತ ಹೇಳಿ 11 ಕೋಟಿ ರೂಪಾಯಿ ಅಲ್ಲಿ ಇಲ್ಲಿ ವ್ಯವಸ್ಥೆ ಮಾಡ್ಕೊಂಡು ನಾವು ಸ್ವಲ್ಪ ಹಾಕಿ ಮಾಡಿ ಶುರು ಮಾಡಿದ್ವು. ವ್ಯವಸ್ಥಿತ ರೀತಿಯಲ್ಲಿ ನಡೆದಿದ್ದೆವು ಫ್ಯಾಕ್ಟ್ರಿ, ಭಾಳ ಚಲೋ ನಡೆದಿದ್ದೆವು. ಆದ್ರೆ ಬರ್ಸ ಬರ್ಸ ಸ್ವಲ್ಪ ಪ್ಲ್ಯಾಂಟ್ ಹಳೇದಿದ್ದರಿಂದ ಕೆಲವೊಂದು ದುರಸ್ತಿ, ಕೆಲವೊಂದು ಬದಲಾವಣೆ ಮಾಡೋದ್ರಿಂದ ನಮ್ಮ ಕೈಲಿ ಆಗಲಿಲ್ಲ, ಫ್ಯಾಕ್ಟ್ರಿ ಬಂದು ಬಿತ್ತು. ನಮ್ದೇನು ಕೃಷಿ ಮಾಡಬೇಕು ಅಂತ ತಿಳ್ಕೊಂಡು ನಾವು ಏನು ಕನಸು ಕಂಡಿದ್ದೇವೆ, ಅದು ಕನಸು ಆಗಲಿಲ್ಲ. ಅದು 54,000 ಮೆಟ್ರಿಕ್ ಟನ್ನಿಗೆ ಏನಪ್ಪ ಅಂದ್ರೆ ಫ್ಯಾಕ್ಟ್ರಿ ಬಂದಾಯ್ತು. ನಾವು ಮುಂದೆ ನಡೆಸ್ಲಿಕ್ಕೆ ಆಗ್ಲಿಲ್ಲ. ಕೊನೆಗೆ ಗೌರ್ಮೆಂಟ್ ಅಲ್ಲಿ ಹೋದೆವು ಸರ್, ಫ್ಯಾಕ್ಟ್ರಿ ನಾವು ನಡೆಸ್ಬೇಕಂತ ಪ್ರಯತ್ನ ಮಾಡಿದೆವು, ಅದು ಆಗ್ಲಿಲ್ಲ. 54,000 ಮೆಟ್ರಿಕ್ ಟನ್ ನಡೆದೆವು, ನಮ್ಗೆ ಧನ ಸಹಾಯ ಮಾಡ್ಬೇಕಂದಾಗ ಯಡಿಯೂರಪ್ಪನವ್ರು ಇಳಿದು ಬೊಮ್ಮಾಯಿಯವ್ರು ಬಂದಿರ ಆ ಸಮಯದಲ್ಲಿ. ಅವಾಗ ಹೇಳಿದ್ರು, ನಮಗೆ ಏನು ಒಂದು ದುಡ್ಡು ಕೊಡ್ಬೇಡಿ ಸರ್, ತಾವು ಲೀಸ್ ಕೊಡ್ಬೇಕು ಫ್ಯಾಕ್ಟ್ರಿ ಅಂತ ತಗೊಂಡು ನಾವು ಹೇಳಿದೆವು. ನಮ್ಗೇನು ಕ್ರಷಿಂಗ್ ಮಾಡಿದ್ವಿ 54,000 ಮೆಟ್ರಿಕ್ ಟನ್ ದುಡ್ಡು ಕೊಡ್ರಿ, ಉಳ್ಕಿದ್ ಲೀಸ್ ಕೊಡ್ರಿ, ನಮ್ಗೆ ಏನು ಮಾಡೋದು ಬೇಡ ಅಂತ ಹೇಳಿದಾಗ ಅವರೆಲ್ಲ ಸರ್ಕಾರದವ್ರು ಏನು ಮಾಡಿದ್ರು ಅಂದ್ರೆ ನಮ್ಗೆ ಲೀಸಿಗೆ ಏನಪ್ಪ ಅಂದ್ರೆ ರಿಕಮೆಂಡ್ ಮಾಡಿದ್ರು. ಈ ಕಡೆ ನಾವು ಕ್ರಷಿಂಗ್ ಮಾಡಿದಂಥ 54,000 ಮೆಟ್ರಿಕ್ ಟನ್ನಿಗೆ 16 ಕೋಟಿ ರೂಪಾಯಿ ಬಿಲ್ ಆಯ್ತು. 16 ಕೋಟಿ ಬಿಲ್ನಾಗ ನಮ್ಮ ಬೊಮ್ಮಾಯಿ ಸಾಹೇಬ್ರ ಸರ್ಕಾರ ಇತ್ತು. ಅವಾಗ ಇದೇ ನಮ್ಮ ಈಶ್ವರ ಖಂಡ್ರೆ MLA ಇದ್ರು ಬರೀ. ಬೊಂಬೈನವರಿಗೆ ಒಂದು 25 ಕೋಟಿ ಫ್ಯಾಕ್ಟ್ರಿ ಕೊಡೋದು ತಿಳ್ಕೊಂಡು ವಾದ ಹೆಚ್ಚಿಗೆ ಮಾಡಿದರೆ ಈಶ್ವರ್ ಖಂಡ್ರೆ ಅವರು ಮತ್ತು ನಮ್ಮ ರಾಜಶೇಖರ್ ಪಾಟೀಲ್ ಅವರೆಲ್ಲ MLA ಇದ್ದರು ಆ ಸಮಯದಲ್ಲಿ. ಬಹಳ ಒತ್ತಾಯ ಮಾಡಿದ್ರು ಅಸೆಂಬ್ಲಿಯಲ್ಲಿ ಕೂಡ. 2-3 ಕಡೆ ಪೇಪರ್ದಲ್ಲಿ ತಾವೆಲ್ಲ ಅವಾಗ ಅಬ್ಸರ್ವ್ ಮಾಡಿದ್ರು. ಆ ಸಮಯದಲ್ಲಿ ಬೊಮ್ಮಾಯಿದು ಮತ್ತು ಈಶ್ವರ್ ಖಂಡ್ರೆ ಅವರು ವಾದ ವಿವಾದ ಆಯ್ತು ಅಸೆಂಬ್ಲಿಯಲ್ಲಿ. ಕೊನೆ ಪಕ್ಷದಲ್ಲಿ ಬೊಮ್ಮಾಯಿದು ಒಂದು 10 ಕೋಟಿ ರೂಪಾಯಿ ಕೊಡ್ಲಿಕ್ಕೆ ತಯಾರಿ ಮಾಡಿದ್ರು. 10 ಕೋಟಿ ರೂಪಾಯಿ ಕೊಟ್ಟರು ನಾವು.
16 ಕೋಟಿ ಬಿಲ್ಲಿನಾಗ 10 ಕೋಟಿ ಕೊಟ್ಟರು. 6 ಕೋಟಿ ನಾವು ಫ್ಯಾಕ್ಟ್ರಿಯಿಂದ ನಮ್ಮಲ್ಲಿ ಏನು ತಂಗಿ ದುಡ್ಡು ಇತ್ತು, ಆ ತಂಗಿ ದುಡ್ಡು ಕೊಟ್ಟು 16 ಕೋಟಿ ಸರಿ ಮಾಡಿ ನಾವು ಫ್ಯಾಕ್ಟ್ರಿ ಕೈ ತಗೊಂಡ್ರು. ಏನ್ ಮಾಡ್ಬೇಕಪ್ಪ, ಮುಂದೆ ಲೀಸ್ ಕೊಡ್ಬೇಕು ಅಂತ ಹೇಳಿದ್ರು. ಲೀಸಿನ ವ್ಯವಸ್ಥೆ ಮಾಡಿ ಶುರು ಮಾಡಿದ್ರು. ಮುಂದೆಲ್ಲ ಶುರು ಮಾಡೋದ್ರಲ್ಲಿ ಎಷ್ಟು ವರ್ಷದಲ್ಲಿ ಮುಂದೆ ಇದು ಎಲೆಕ್ಷನ್ ಟೈಮ್, ಮುಂದೆ Karnataka assembly election time declare ಆಯಿತು. ಎಲೆಕ್ಷನ್ ಡಿಕ್ಲೇರ್ ಆದ್ಮೇಲೆ ನಮ್ಮ ಕೆಲಸ ಅಲ್ಲಿಗೆ ಸ್ಥಗಿತ ಆಯಿತು. ಮುಂದೆ ಸರ್ಕಾರ ಬದಲಾವಣೆ ಆಯಿತು. ಎಲ್ಲ ಬದಲಾವಣೆ ಆದ್ಮೇಲೆ ಮುಂದೆ ಸರ್ಕಾರ ಕಾಂಗ್ರೆಸ್ ಬಂತು. ಈಶ್ವರ್ ಖಂಡ್ರೆ ಮಂತ್ರಿ ಆದರು, ರಹೀಮ್ ಖಾನ್ ಮಂತ್ರಿ ಆದರು, ಸರ್ಕಾರ ರಚನೆ ಆಯಿತು. ನಿಮ್ಗೆಲ್ಲ ಗೊತ್ತಿದೆ. ಆ ಸಮಯದಲ್ಲಿ ಮಸ್ತ್ ನಾವು ಈಶ್ವರ್ ಖಂಡ್ರೆ ಹತ್ರ ಹೋದೆವು. ಸರ್, ನಿಮ್ಗೆಲ್ಲ ಗೊತ್ತಿಲ್ಲ ಇದೆಲ್ಲ ಫ್ಯಾಕ್ಟ್ರಿ ಕತೆ. ತಾವೇ ಹಿಂದಕ್ಕೆ 15 ವರ್ಷ ನಿಮ್ಮ ತಂದೆಯವ್ರು ಏನಪ್ಪ ಅಂದ್ರೆ 15 ವರ್ಷ, ನೀವು 10 ವರ್ಷ ಕೆಲಸ ಮಾಡಿದವರಿದ್ರಿ. ಫ್ಯಾಕ್ಟ್ರಿ ಬಗ್ಗೆ ಮಾತು ಮಾತಿಗೆ ಹೇಳ್ತೀರಿ, ಭಾಳ ಭಾವನಾತ್ಮಕ ಸಂಬಂಧ ಅಂತ ಹೇಳ್ತೀರಿ ನೀವು. ಮತ್ತು ನೀವೇ ವಾದ ವಿವಾದ ಮಾಡಿ 10 ಕೋಟಿ ಇಸ್ಕೊಟ್ಟಿಲ್ಲ ನಮ್ಗೆ, ದಯಮಾಡಿ ಫ್ಯಾಕ್ಟ್ರಿ ಲೀಸಿಗೆ ವ್ಯವಸ್ಥೆ ಮಾಡ್ರಿ ಅಂತ ತಿಳ್ಕೊಂಡು ರಿಕ್ವೆಸ್ಟ್ ಮಾಡ್ಕೊಂಡು ಹೋದೆವು. ಹೋದ್ಮೇಲೆ ಅವರೆಲ್ಲ ಯಾಕೆ ಇಲ್ಲ, ನಾನು 100% ನಾನು ನಿಮ್ಮ ಫ್ಯಾಕ್ಟ್ರಿ ಕೆಲಸ ಮಾಡ್ತೀನಿ, ಲೀಸಿನ ವ್ಯವಸ್ಥೆ ಮಾಡಿರಿ, ಫ್ಯಾಕ್ಟ್ರಿ ನಡೆಸರಿ, ಹಂಗಾರ ಮಾಡಿ, ಭಾಳ ಹಳೆ ಫ್ಯಾಕ್ಟ್ರಿ ಅದ, ಈ ಫ್ಯಾಕ್ಟ್ರಿ ಉಪಕಾರ ಭಾಳ ಇದೆ ನಮ್ಗೆ ಎಲ್ಲ ಹೇಳಿದ್ರು. ಅವ್ರು ಹೇಳಿದ ಪ್ರಕಾರ ನಾವು ಎಲ್ಲ ಹ್ಯಾಂಗೆ ಹೇಳ್ತಾರೆ ಹಂಗೆ ಹೋದೆವು. ಸ್ಮೂತ್ ಆಗಿ ಪಾಸಿಟಿವ್ ಆಗಿ ಏನು ಅವ್ರು ಹೇಳ್ತಾರೆ ಹಂಗೆ ಕೇಳ್ಕೊತ ಹೋದೆವು. ಕೊನೆಗೆ ಮಾಡ್ಸಿದ್ರು ರಾಜಕೀಯ ಬರಬಾರ್ದು ಅಂತ ಹೇಳಿ ನಮ್ಗೆ ಗೊತ್ತಿದ್ದು ದಿವಂಗತ ಗುರುಪಾದಪ್ಪ ನಾಗರಪಳ್ಳಿ ಇದ್ದಾಗ ನಮ್ಗೆ ಹೇಳ್ತಾರೆ, ನೋಡಪ್ಪ ದೇವ್ರ ಗುಡಿಗೆ ಹೋಗ್ಬೇಕಾದ್ರೆ ನಾವು ಚಪ್ಪಲಿ ನಮ್ಮ ಪಾದರಕ್ಷೆ ಉಡ್ಸಿ ಹೋಗ್ತೇವೆ ನಮಸ್ಕಾರ ಮಾಡಕ್ಕೆ. ಹಂಗಿದು ಸಹಕಾರ ಸಂಘ ಅಂದ್ರೆ ಹೆಂಗದ ಅಂದ್ರೆ ರಾಜಕೀಯ ದರ್ಬಾರ್ ಇದ್ರೊಳಗೆ ಕಾಂಗ್ರೆಸ್ ಬಿಜೆಪಿ ಆ ಪಾರ್ಟಿ ಈ ಪಾರ್ಟಿ ಎಲ್ಲ ಅನ್ಬಾರ್ದು, ನೀವೆಲ್ಲ ಪಾರ್ಟಿ ಬಿಟ್ಟು ಎಲ್ಲಿ ಬರ್ಬೇಕು. ಅದು ನಮ್ಗೆ ನೆನಪಿತ್ತು. ಈಶ್ವರ್ ಖಂಡ್ರೆ ಹೇಳಿದೆ, sir no BJP no Congress, ಸರ್ಕಾರ ತತ್ವದ ಆಧಾರದ ಮೇಲೆ ನಾವು ಕೆಲಸ ಮಾಡೋಣ ಸರ್, ನಮಗೆ ನೀವು ಹೆಲ್ಪ್ ಮಾಡಬೇಕು, ನೀವು ಪಾರ್ಟಿ ಅದು ಇದು ಅನ್ಬಾರ್ದು, ನಾವು ಭೀ ಅನ್ನಲ್ಲ ನೀವು ಭೀ ಅನ್ಬಾರ್ದು. ಹೌದಾದ್ರು ಯಾಕಲ್ಲ ಅಂತ ಸರ್ ಒಪ್ಕೊಂಡು. ಇಲ್ಲಿ ನಮ್ಮ ಲೋಕಲ್ನಲ್ಲಿ BJP MLA, Congress ಮಾಜಿ ಶಾಸಕರು ಮತ್ತು ಮಂತ್ರಿಗಳು ಇವರಿಗೆಲ್ಲ ದುರಸ್ಕೊಂಡು ಹೋಗ್ಬೇಕಲ್ಲ. ರಾಜಶೇಖರ್ ಪಾಟೀಲ್ ಅವರಿಗೆ, ಸಿದ್ದು ಪಾಟೀಲ್ ಅವರಿಗೆ, ಚಂದ್ರಶೇಖರ್ ಪಾಟೀಲ್ ಅವರಿಗೆ, ಭೀಮರಾವ್ ಪಾಟೀಲ್ ಅವರಿಗೆ ಅದು ಒಂದು ಕೆಲಸನೇ ಇತ್ತು ನಮ್ಗೆ ದುರಸ್ಕೊಂಡು ಹೋಗೋದು ಮಾಡೋದು, ಪ್ರೀತಿ ಪ್ರೇಮ ಮಾಡ್ಕೊಂಡು ಎಲ್ಲರೂ ಒಂಥರ ಸ್ಪೋರ್ಟಿವ್ ಆಗಿ ಹೋಗಿ ಈಶ್ವರ ಖಂಡ್ರೆ ಹೆಸರು ಹೋದೆ. ಈಶ್ವರ ಖಂಡ್ರೆ ಅವತ್ತು ಬಹಳ ಪಾಸಿಟಿವ್ ಆಗಿ ಒಪ್ಕೊಂಡು ಸರ್ ಹೇಗಾರು ಮಾಡ್ತೀನಿ, ಪ್ರಾಕ್ಟೀಸ್ ಚಾಲೂ ಮಾಡ್ಕೊಂಡು ಒಪ್ಕೊಂಡು. ಅದೇ ರೀತಿ ನಾವು ಏನ್ ಮಾಡಿದ್ವಿ ಸರ್, ಈಗ ಹೇಗಾರು ಮಾಡ್ಬೇಕಂತ ಅನ್ನೋ ಸಮಯದಲ್ಲಿ ಈ ಕಡೆ ಏನ್ ಮಾಡಿದ್ರು ನಮ್ಮ ಅಮರ್ ಖಂಡ್ರೆ ಸಾಹೇಬ್ ಅವ್ರ ಸಹೋದರ, ಬಹಳ ದೊಡ್ಡ ವ್ಯಕ್ತಿಯವರು, ಆ ಶಾಣೆ ಮನುಷ್ಯ ನಾನೇ ಎಲ್ಲಿ ನೋಡಿಲ್ಲ, ನಮ್ಮ ಜಿಲ್ಲೆದಾಗ ಇಲ್ಲ ಮತ್ತು ಬೇರೆ ಕಡೆ ಅರ್ಟ್ ಪಂಡಿತರು ಅವ್ರು. ಅವ್ರೇನ್ ಮಾಡಿದ್ರು ಒಂದು ಕೂಡಲೇ ನಮ್ಮ ಫ್ಯಾಕ್ಟ್ರಿ ಸರ್ಫೇಸ್ ಸೆಕ್ಟರ್ ಫ್ಯಾಕ್ಟ್ರಿ ಮೊದಲೇ ಹೋಗಿತ್ತು ನಮ್ದು. ಸರ್ಫೇಸ್ ಸೆಕ್ಟರ್ ನಮಗೆಲ್ಲ ಗೊತ್ತು. ಅಂದ್ರೆ ಓನ್ಲಿ ಜಿಲ್ಲಾಧಿಕಾರಿ ಬಂದು ಪೊಸಿಷನ್ ಕೊಡ್ಬೇಕು ಅವರಿಗೆ ಅಷ್ಟೇ. ಅಲ್ಲಿ ಭವಿಷ್ಯಕ್ಕೆ ನೋಡಿ 2000 ಸರ್ಫೇಸ್ ಸೆಕ್ನಾಗ ನಮ್ದು ಕಬ್ಜಾ ಏನು ಮಾಡ್ಕೊಂಡ್ರು ಅಂತಂದ್ರೆ ನಮ್ಮ ಭೂಮಿ 2/8/2024 ಕಬ್ಜಾ ತಗೊಂಡ್ರು. ಮುಂದೆ 4 ತಿಂಗಳದಾಗ ಫ್ಯಾಕ್ಟ್ರಿ 16/12 ಹರಾಜಿತ್ತು. ಕಬ್ಜಾ ಬಿ ತಗೊಂಡು 4 ತಿಂಗಳ ಹರಾಜು ಮಾಡಿದ್ರು. ನಮ್ಗೆ ಗೊತ್ತೇ ಇಲ್ಲ, ನಮ್ಗೇನು ಗೊತ್ತಿಲ್ಲ. ಸರ್ಫೇಸ್ ಸೆಕ್ನು ಹಿಂಗಲ್ಲ, ಮೊದಲು ಯಾವಾಗೋ ಮಾಡ್ಕೊಟ್ಟಿರಲ್ಲ ಯಾರು, ನಮ್ಗಿಂತ ಪೂರ್ವದಲ್ಲಿ ಯಾರೋ ಮಾಡ್ಕೊಟ್ಟಿರೋರು. ಆದ್ರೆ ಇವರು ಬಂದು ಕಬ್ಜಾ ತಗೊಂಡ್ಕೇಸಿ 184 ಕೋಟಿ ಹರಾಜು ಮಾಡಿದ್ರು ಫ್ಯಾಕ್ಟ್ರಿ. 173 ಎಕರೆ ಜಮೀನು ತಗೊಂಡು. ನಿಮ್ಗೆ ಗೊತ್ತಿರಲಿ, ಇಷ್ಟೊಂದು ಹರಾಜು ಮಾಡ್ಸಕ್ಕಂಥದ್ದು, ಕಬ್ಜಾ ಮಾಡ್ಕೊಂಬೋದು, ಫ್ಯಾಕ್ಟ್ರಿ ಇದು ಮಾಡ್ಸಕ್ಕಂಥದ್ದು ನೋಡ್ರೆ ನಮ್ಗೆ ಏನು ಗೊತ್ತಿಲ್ಲದೆ ಮಾಡಿದ್ರು. ನಮ್ಮ ಹೆಸರು, ನಾವು ಎಲೆಕ್ಷನ್ ಬಾಡಿ ಅದ, ನಮ್ಮ ಹೆಸರು ಏನೋ ಬೇರೆ ಹಾದಿನೇ ಇಲ್ಲ ನಮ್ಮಲ್ಲಿ. ನಮ್ ಕೇಳ ಸಹಿತ ಹೋಗಿಲ್ಲ, ಮಾನ ಮರ್ಯಾದೆ ಇಲ್ಲ, ಏನ್ರಿ ಅಂತ ನೀವು ಬರ್ರಿ ನೀವು ಹೋಗ್ರಿ ಅಂತನೂ ಇಲ್ಲ. ಫ್ಯಾಕ್ಟ್ರಿ ಪೂರ ಏನಪ್ಪ ಅಂತ ಲಾಕ್ ಹಾಕ್ಬಿಟ್ರು, ಪೂರಾ ಪ್ಲ್ಯಾಂಟು, ಮಷಿನರಿ, ಬಿಲ್ಡಿಂಗ್ ಎಲ್ಲ ಏನಪ್ಪ ಅಂತಂದ್ರೆ ವಶ ತೆಗೆದುಕೊಂಡ್ರು. ಅದು ನಿಮ್ಮ ಕಣ್ಣಲ್ಲಿ ಅದ. ಈ ನಾನು ನಿಮಗೆಲ್ಲ ನಾನು ಕೊಟ್ಟಿನಿ ಆ ನೋಟ್ನಲ್ಲಿ ಪ್ರತಿಯೊಂದು ಡಿಟೇಲ್. 141 ಎಕರೆ ಕಬ್ಜಾ ಮಾಡ್ಯಾರ. ನಮ್ಮ ಟೋಟಲ್ 173 ಎಕರೆ ಜಮೀನ್ದಾಗ 141 ಎಕರೆ ಅವ್ರಿಗೆ ಮಾಡ್ಕೊಟ್ಟಿದ್ದಾರೆ. ಅದ್ರ ಜೊತೆ ಪ್ಲ್ಯಾಂಟು, ಬಿಲ್ಡಿಂಗು, ಮಷಿನರಿ ಕೂಡ ಕೊಟ್ಟಿದ್ರು. ಮತ್ತು ಲ್ಯಾಂಡ್ ಇಷ್ಟೆಲ್ಲ ಹೋಗಿ ಮುಂದೆ ಹರಾಜು ಹಾಕಿರ 184 ಕೋಟಿ ಹರಾಜು ಮಾಡೋದು. ಹರಾಜು ಮಾಡ್ಲಕ್ಕೂ ಬರಲ್ಲ. ಎಲ್ಲರೂ ರೈತರು ವಿರೋಧ ಮಾಡಿದ್ರು, ಕಾರ್ಮಿಕರು ವಿರೋಧ ಮಾಡಿದ್ರು, ನಾವು ವಿರೋಧ ಮಾಡಿದೆವು. ನಾವು ಎಲ್ಲೆಲ್ಲಿ ಕೋರ್ಟಿಗೆ ಹೋಗ್ಬೇಕು, ಎಲ್ಲ ಕಡೆ ಹೋದ್ರು ಕೂಡ ಕೋರ್ಟ್ನಾಗ ಕೂಡ ಅದು ಬೇರೆ ಬೇರೆ ಆಗ್ಲಿಲ್ಲ ನಮಗೆ. ಕೊನೆಗೆ ಹರಾಜು ಮಾಡಿದ್ರು ಅಂತ ತಿಳ್ಕೊಂಡು ಅಣ್ಣನ ಬಳಿ ಈಶ್ವರ ಖಂಡ್ರೆ ಬಳಿ ಹೋದಾಗ, ಸರ್ ಹಿಂಗೆ ಹರಾಜು ಮಾಡ್ಯಾರ ನಿಮ್ಮ ತಮ್ಮವ್ರು, ನಿಮ್ಮ ಸಹೋದರ ಫ್ಯಾಕ್ಟ್ರಿನಿಂದ ಬಂದಿಲ್ಲ ಅಂತ ಮಾತು ಮಾತಿಗೆ ಹೇಳ್ತೀರಿ, ನಿಮ್ಮ ಸಹೋದರ ಹರಾಜು ಮಾಡಿದ್ರು, ಏನು ಸರ್ ಇದು ಫ್ಯಾಕ್ಟ್ರಿ ಹಿಂಗೆ ಕತೆ ಅಂದ್ರೆ, ಇಲ್ಲ ಅದು ಹಂಗೆ ಮಾಡ್ಲಕ್ಕೆ ಬರ್ತದ, ಹಿಂಗೆ ಮಾಡ ಹಂಗೆ ಮಾಡ ಅಂದ್ರೆ ಸರ್ ಅವರು ಬೆಳಗಾವಿ ಅಧಿವೇಶನದಾಗ ಏನಾದ್ರು ಒಂದು ಮೀಟಿಂಗ್ ಇತ್ತು. ಆ ಬೆಳಗಾವಿ ಅಧಿವೇಶನ ಮೀಟಿಂಗ್ ಅಂತಂದ್ರೆ ಬಹುಶಃ 18/12/2024 ಒಂದು ಮೀಟಿಂಗ್ ಆಗಿದೆ. ಆ ಸಭೆಯಲ್ಲಿ ಹೋದೆವು. ಆ ಸಭೆಗೆ ಸಕ್ರಿಯ ಮಂತ್ರಿಗಳು, ನಮ್ಮ ಜಿಲ್ಲಾ ಮಂತ್ರಿಗಳು, ರಾಜಣ್ಣ ಸಾಹೇಬರು ಬಹುತೇಕ ಆ ಮೀಟಿಂಗ್ ಬರಲಿಲ್ಲ. ಆ ಸಮಯದಲ್ಲಿ ಅವರು ಇದ್ರು ಕೂಡ ಬರಲಿಲ್ಲ. ಆಯಿತು, ಎಲ್ಲ ಅಧಿಕಾರಿಗಳು ಬಂದರು. ಮೀಟಿಂಗ್ ತಗೊಂಡು ನಮ್ಮ ಸಕ್ರಿಯ ಮಂತ್ರಿ ಛೀ ಥೂ ಅಂತ ಊದಿದ್ರು ಎಲ್ಲರಿಗೆ. ಹ್ಯಾಂಗ್ರಿ ಸರ್ಕಾರದ ರಂಗದಲ್ಲಿ ಒಬ್ಬ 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 ಸರ್ಕಾರದ ಆಸ್ತಿ ಏನಲ್ಲ, ಒಬ್ಬ ಫ್ಯಾಕ್ಟ್ರಿ ಆಸ್ತಿ ಮಾರ್ಲಕ್ಕೆ ಹೆಂಗ್ ಬರ್ತದ, ಯಾರಿಗೆ ಮಾರ್ಲ ಬರಲ್ಲ ಅಂತ ತಿಳ್ಕೊಂಡು ಎಲ್ಲ ಅಧಿಕಾರಿಗಳಿಗೆ ಹ್ಯಾಂಗ್ ಮಾರ್ರಿ? ಆ ಅಮರ್ ಖಂಡ್ರೆನು ಕೂಡ ಅವ್ರು ಕೇಳ್ತಾರೆ, ಅಲ್ಲಪ್ಪ ನೀವು ಬೇರೆ ಫ್ಯಾಕ್ಟ್ರಿ ಬೇರೆ ಸಂಸ್ಥೆಗಳು ದುಡ್ಡು ಕೊಡ್ತಾರೆ ಈ ಫ್ಯಾಕ್ಟ್ರಿಗೆ, ಅದಕ್ಕೆ ನೀವು ನೋಡಿ ತೊಗೊಂಡಿರೇನು? ತೊಗೊಂಡಿಲ್ಲ. ಮತ್ತು 184 ಕೋಟಿಗಟ್ಟಲೆ ವ್ಯವಹಾರ ಮಾಡಿದ್ರಿ, ಕ್ಯಾಬಿನೆಟ್ ಡಿಸಿಷನ್ ಆಗ್ಬಾರ್ದು ಇದಕ್ಕೆ. ಮತ್ತೆ ನಿಮ್ಗೆ ಯಾವ ಹೇಳ್ದೆ ನಿಮ್ಗೆ ಇದು ಮಾರ ಅಂತ ತಿಳ್ಕೊಂಡು ಹ್ಯಾಂಗ್ ಮಾಡ್ತಾರೆ ನೀವು, ಯಾಕೆ ಮಾಡ್ತಾರೆ ಸರ್? ಏನ್ ಬೇಕಾದ್ರೆ ಮಾಡ್ಲಿಕ್ಕೆ ಕೂಡಲೇ ಸರಿ ಕೆಳಗೆ ಹಾಕಿದ್ರು. ನಮ್ದೇನು MD ಅದ ಈಗ ಸದ್ಯ, ಈಗ ನಮ್ಮ MD, ನಮ್ಮ ಲೇಡಿ MD Manjula ಅಂತ ಡೆಪ್ಯೂಟಿ ರಿಜಿಸ್ಟರ್ MD ಅವರೇ ಇರ್ತಾರೆ. ಕೆಳಗೆ ಮಾರಿ ಹಾಕಿದ್ರು ಮ್ಯಾಕ್ ಹೆಚ್ಚಿಲ್ಲ.
ಹಂಗೆ ಮಾಡ್ಲಿಕ್ಕೆ ಬರಲ್ಲ. ಕೋಆಪರೇಟಿವ್ ಆಕ್ಟ್ ಪ್ರಕಾರ ಲಿಕ್ವಿಡೇಷನ್ ಗೌರ್ಮೆಂಟ್ ಲಿಕ್ವಿಡೇಷನ್ ಮಾಡ್ಬೋದು, ಮಾಡ್ಬೇಕಾದ್ರೆ ವರ್ಷ ಯಾವುದೇ ಒಂದು ಎಲೆಕ್ಷನ್ ಬಾಡಿಗೆ ಏನಪ್ಪ ಅಂದ್ರೆ ಆ ರೀತಿ ಮನಸ್ಸು ಬಂದಾಗ ಮಾಡಕ್ ಬರಲ್ಲ. ಅವರೇ ಸುಪ್ರೀಂ ಅದೇ, they are working under the government of Karnataka. ಆ ಶುಗರ್ ಮಂತ್ರಿ ಅದ, ಒಂದು ಸರ್ಕಾರ ಇದೆ, ಕ್ಯಾಬಿನೆಟ್ ಇದೆ, ಅವ್ರು ಒಂದು ಪರ್ಮಿಷನ್ ತಗೊಬಾರ್ದು ಅಂತಕ್ಕಂಥ ಮಾತಾಡಿ ಅವರಿಗೆಲ್ಲ ಚೀಫ್ ಮಾಡಿಬಿಟ್ಟು ವಾಪಸ್ ಆಯ್ತು. ಯಾವಾಗ ವಾಪಸ್ ಆದ ಮಾಡಿ ಕೂಡ ಈಶ್ವರ್ ಖಂಡ್ರೆ ಸರ್ ದಯಮಾಡಿ ಇದು ಮಾಡಕ್ ಹೋಗ್ಬೇಕು, ಕೈ ಹಾಕ್ಬೇಡ್ರಿ ಸರ್. ನೀವು ನಿಮ್ದು ಪೂರ್ಣ ರಾಜಕೀಯ ಜೀವನ ಇದ್ರ ಮೇಲೆ ಬಂದದ. ನೀವು ರಾಜಕೀಯ ಶುಗರ್ ಫ್ಯಾಕ್ಟ್ರಿ ಮೇಲೆ ನೀವು ಬಂದಿರ ಅಂತ ತಿಳ್ಕೊಂಡು ಪ್ರಮಾಣ ಮಾಡಿ ದೇವಸ್ಥಾನ ಹೇಳ್ತಾರೆ. ಅದು ಈಶ್ವರ್ ಖಂಡ್ರೆ ಒಂದು ಮಾತು ಹೇಳಕ್ ಬರ್ತದೆ. ನಿಮ್ಮ ತಂದೆ 15 ವರ್ಷ ಚೇರ್ಮನ್ ಆಗಿ MLC ಆಗಿ ಅದ್ರ ಮೂಲಕ ಮುಂದೆ ಮಂತ್ರಿ ಆದ್ರು ಅವರು. ತಾವು ಕೂಡ MLA ಆಗ್ತಿಸಿ ಮಂತ್ರಿ ಆಗಿದ್ರು. ಇಷ್ಟೊಂದು ಫ್ಯಾಕ್ಟ್ರಿ ಋಣ ತೀರಿಸ್ಬೇಕಾದ್ರೆ ನೀವು ಫ್ಯಾಕ್ಟ್ರಿ ಹರಾಜು ಹಾಕ್ತೀರಿ. ನೀವು ಈಶ್ವರ್ ಖಂಡ್ರೆ ಅಂದ್ರೆ ಯಾರು ನಮ್ಮ ಅಪ್ಪನ ಆಸ್ತಿ ಅಲ್ಲದು, ಯಾರು ನಿಮ್ಮ ಅಪ್ಪನ ಆಸ್ತಿ ಭೀ ಅಲ್ಲದು, ಹರಾಜು ಹಾಕ್ತೀರಿ ನೀವು ಫ್ಯಾಕ್ಟ್ರಿ. ರೈತರ ಫ್ಯಾಕ್ಟ್ರಿ, ಕಾರ್ಮಿಕರ ಫ್ಯಾಕ್ಟ್ರಿ, ಕೃಷಿ ಫ್ಯಾಕ್ಟ್ರಿ ಹರಾಜು ಹಾಕಿ ಮಾಡ್ತೀರಿ. ಏನ್ ಮಾಡ್ಯಾರ ನಿಮ್ಮ ಫ್ಯಾಕ್ಟ್ರಿ? ಫ್ಯಾಕ್ಟ್ರಿ ಉಳಿಸ್ಕೊಳಕ್ಕಾಗಿಲ್ಲ ನಿಮ್ಗೆ. ನಿಮ್ಮ ಮನೆಯಲ್ಲಿ ಅಧಿಕಾರ ಇದೆ, ಸರ್ಕಾರ ನಿಮ್ಮದಿದೆ, ನಿಮ್ಮ ತಮ್ಮ ಸಹೋದರ ಅಧ್ಯಕ್ಷ ಇದ್ದಾರೆ, ನಿಮ್ಮ ಮಗ ಪಾರ್ಲಿಮೆಂಟ್ ಮೆಂಬರ್, ನೀವು ಮಂತ್ರಿ, ಇಷ್ಟಿಟ್ಕೊಂಡು ಫ್ಯಾಕ್ಟ್ರಿ ಹರಾಜು ಹಾಕ್ತಾರೆ ರೈತರದು. ಇದು ನಿಮ್ಮ ಉಪಕಾರನ? ನಿಮ್ಮ ಶಾಪ, ನಿಮ್ಮ ಪಾಪ ಹತ್ತಲ್ಲ ನಿಮ್ಮ ಜನರು. 26,000 ಮಂದಿ ಸೇರ್ ಹೋದಾಗ ಸರ್ಕಾರ ಸೇರದ್ರೊಳಗೆ ಜನರು ಸೇರದ, ಇದು ಆಸ್ತಿ ಹರಾಜು ಆಗ್ತದೆ. ಈಶ್ವರ್ ಖಂಡ್ರೆ ಅವರೇ, ನಾನು ನಿಮ್ಗೆ ಹೇಳ್ತೇನೆ, ಇನ್ನೂ ಸಮಯ ಮುಗುದಿಲ್ಲ, ಇನ್ನೂ ಬಹಳ ಸಮಯ ಅದ. ನಾವು ನಮಗೇನಾದ್ರು ಕಲ್ಲದವರೇ, ನಿಮ್ಮ ಸರ್ಕಾರ ಇಲ್ಲ, ನೀವು 2 ಸಲ ಟೆಂಡರ್ ಮಾಡಿದ್ರಿ, ಯಾರು ತೋಲಕ್ಕೆ ಬಂದಿಲ್ಲ. ಮತ್ತೆ ಯಾರಿಗೆ ಕೆಲಸ, ಯಾರಿಗೆ ಕೊಡ್ಬೇಕು ಫ್ಯಾಕ್ಟ್ರಿ, ಯಾರು ತೋತಾರೆ ಯಾರು? ಸರ್ ನಾವು ನೋಡ್ತೇವೆ, ನೀವು ನೋಡಿ ಸರ್, ಕೊನೆಗೆ ನಿಮ್ಮಲ್ಲಿ ದುಡ್ಡು ಇದ್ದಿರ್ಬೇಕು, ನೀವೇ ಮಾಡಿ ಸರ್ ಚಾಲು, ನೀವೇ ಚಾಲು ಮಾಡಿ. ನಾವು ಫ್ಯಾಕ್ಟ್ರಿ ಚಾಲು ಮಾಡೋದು ಮುಖ್ಯ ಅಲ್ಲ, ಯಾರು ಚಾಲು ಮಾಡ್ಯಾರ ಅನ್ನೋದು ಮುಖ್ಯ ಅಲ್ಲ, ಯಾರು ಚಾಲು ಯಾರ್ಯಾರು ಮಾಡ್ಯಾರ ನೀವು ಮಾಡಿ, ಅಥವಾ ನಿಮ್ಮದೇ ಒಂದು ಗ್ರೂಪ್ ಮಾಡ್ಕೊಂಡು ಮಾಡಿ, ನಿಮ್ಮ ರಿಲೇಷನ್ ಮಾಡಿರಿ, ನೀವು ಮಾಡಿರಿ, ನೀವು ಏನಂದ್ರೆ ಅದು ಮಾಡಿ ಸರ್, ಫ್ಯಾಕ್ಟ್ರಿ ಚಾಲು ಮಾಡಬೇಕು, ರೈತರು ಕಬ್ಬು ಹೋಗ್ಬೇಕು, ಆ ಕಾರ್ಮಿಕರು ಕೆಲಸ ಆಗ್ಬೇಕು ಸರ್. ಇದು ಒಂದು ನಮ್ಮಲ್ಲಿ ನಿಮ್ಗೆ ಕೈ ಜೋಡಿಸಿ ಹೇಳ್ತೇನೆ ಸರ್, ದಯಮಾಡಿ ಇಷ್ಟು ಕೆಲಸ ಮಾಡಿ ಅಂತ ನಾವು ಕೇಳ್ಕೊಂಡಾಗ, ಇಲ್ಲ ಇಲ್ಲ ಕಲ್ಲು, ನಾವು ನಿಜವಾಗಿ ಏನಪ್ಪ ಅಂದ್ರೆ ಫ್ಯಾಕ್ಟ್ರಿ ಕೆಲಸ ನಾವು ಮಾಡ್ತೀವಿ, ನೀವು ಚಿಂತೆ ಮಾಡಬೇಡಿ, ಫ್ಯಾಕ್ಟ್ರಿ ಕೆಲಸ ಮಾಡೋಣ. ನೀವು ನೋಡ್ಬೇಕು, ಎಲ್ಲಿ ಕೇಳಿ ಮೀಟಿಂಗ್ದಲ್ಲಿ ಹಾಗೆ ಮಾತಾಡ್ತಿರು, ಎಲ್ಲಿ ಯಾವ್ದಾದ್ರು ಸರ್ಕಾರ ಸಭೆಯಲ್ಲಿ ಅದೇ ಮಾತಾಡ್ತಿರು, 15 ಆಗಸ್ಟ್ ಅಲ್ಲೇ ಮಾತಾಡ್ತಿರು, 26 ಜನವರಿ ಅಲ್ಲೇ ಮಾತಾಡ್ತಿರು, ಎಲ್ಲಿ ಹೋದಲ್ಲಿ ಫ್ಯಾಕ್ಟ್ರಿ ಚಾಲು ಮಾಡ್ತೀನಿ, ಲೀಸರ್ ಕೊಡ್ತೀನಿ, ಹೇಗಾರು ಮಾಡ್ತೀನಿ, ಚಾಲು ಮಾಡ್ಸಂತ ಮಾತಾಡ್ತಾರೆ ಹೊರತಾಗಿ ಎಲ್ಲಿ ಭೀ ನೆಗೆಟಿವ್ ಮಾತಾಡಿದ್ರು. ನಮ್ಗನ್ನಿಸ್ತು ಈಶ್ವರ್ ಖಂಡ್ರೆ ಅವರು ಹೇಗಾದ್ರು ಮಾಡ್ತಾರೆ, ಅವ್ರ ಪ್ರೇರಣದಲ್ಲಿ ಮಾಡ್ತಾರೆ ಅಂತ ಭರವಸೆ ಆಯ್ತು. ಅದಕ್ಕೆ ಕೊನೆಗೆ ಏನು ಮಾಡಿದ್ರು ಸರ್, ಒಬ್ಬ ಮನುಷ್ಯ ನಾಲ್ಕಾರು ಮಂದಿ ಸಿಕ್ಕ ನಮಗೆಲ್ಲ ಫ್ಯಾಕ್ಟ್ರಿ ತೊಗೊಂಬರು, ಲೀಸ್ ತೊಗೊಂಬರು. ಅವ್ರು ಹೇಳಿದ್ರು ಸರ್, ದಯಮಾಡಿ ತಾವು ಫ್ಯಾಕ್ಟ್ರಿ ತೊಗೋರಿ, ನಮ್ಮ ಫ್ಯಾಕ್ಟ್ರಿ ಒಳ್ಳೇದದ, ಭಾಳ ಫಿಸಿಬಿಲಿಟಿ ಅದ, ಒಂದು 25 ಲಕ್ಷ ಟನ್ ಮೆಟ್ರಿಕ್ ಟನ್ ನಮ್ಮಲ್ಲಿ ಕಬ್ಬು ಅದ ನಮ್ಮ ಜಿಲ್ಲೆದಾಗ, ನಮ್ದೆಲ್ಲ ಫ್ಯಾಕ್ಟ್ರಿ ಎಲ್ಲ ಶೇರ್ ಕೂಡ ಇವತ್ತೊಂದು 10-15 ಲಕ್ಷ ಖರ್ಚು ಮಾಡ್ತಾರೆ. ಇನ್ನೂ ಫ್ಯಾಕ್ಟ್ರಿ 10 ಲಕ್ಷ ಉಳಿಯತ್ತದ ಸರ್, ಹೊರಗೆ ಹೋಗಲ್ಲ ಸರ್ ಫ್ಯಾಕ್ಟ್ರಿ ಮಹಾರಾಷ್ಟ್ರಕ್ಕೆ. ಇವತ್ತು ಮಳೆ ಭಾಳ ಬಿದ್ದದ ಸರ್, ಅಲ್ಲಿ ಕಬ್ಬು ಭಾಳ ಚಲೋ ಅದ. ಆ ಮಹಾರಾಷ್ಟ್ರದವ್ರು ಯಾರೋ ಬರೋದು ಹೋದ್ರು 10-12 ಲಕ್ಷ ಕಬ್ಬು ಜನ ಬೆಳೆಸಿ ಫ್ಯಾಕ್ಟ್ರಿಗೆ ಹಾಕಿ ಥೋಡಾ ಪರ್ಸೆಂಟ್ ಬರ್ತಾರೆ ಸರ್. ಮೊದಲೇ ಉದ್ದು ಹೆಸರು ಎಲ್ಲ ನೀರಾಗ ಹೋಗಿ ನಿಲ್ಸವ್, ಮೊದಲೇ ಬರಗಾಲ ಬಂದು ಯಾವ ರೈತರ ಮಾರಿ ಮೇಲೆ ಕೈ ಇಲ್ಲ ಸರ್. ಇವತ್ತು ಕಬ್ಬು ನಮ್ಮಲ್ಲಿ ಮುರ್ಸಂದ್ ಹೋದ್ರು ನಾವು 1-2 ಥೋಡಾ ಪರ್ಸೆಂಟ್ ಬಂತು ನಾವು ಸತ್ತೋಗ್ತೇವೆ ಸರ್. ಈಗ ಎದಕ್ಕೆ ಇವೆಲ್ಲ ಸರ್? ದಯಮಾಡಿ ಮೊದಲೇ ಸಮಯ ಸರಿ ಇಲ್ಲ ಸರ್, ಮಳೆ ಭಾಳ ಬಂದು ಹೋಗ್ಯದಂದ್ರೆ ಇಲ್ಲಿಲ್ಲ ಒಂದು ಮನುಷ್ಯ ತೊಗೊಂಬರಿ ಮಾಡಂದ್ರೆ ಒಬ್ಬ ಮನುಷ್ಯ ಸಿಕ್ಕಲ್ಲ ನಮ್ಗೆ, ಒಂದಿಲ್ಲ ನಾಲ್ಕು ಮಂದಿ. ಅವ್ರಂದ್ರು ಸರ್ ಅವ್ರ ಮನೆಯಿಂದ ಒಂದು ಅಡ್ವಾನ್ಸ್ ಕಲ್ಲೂರಾಗ ಒಂದು 50 ಕೋಟಿ ಕೊಡುವಂದ್ರಿ, 50 ಕೋಟಿ ಕೊಟ್ಟರೆ ನಾವು ಅವ್ರಿಗೆ ಮಾಡಾರಿ ಸರ್. 50 ಕೋಟಿ ಕೊಟ್ಟು ಪ್ಲ್ಯಾಂಟಿಗೆ ಮತ್ತೆ ಖರ್ಚು ಮಾಡಿ ಮತ್ತೆ ಲೇಬರ್ಗೆ ಅಡ್ವಾನ್ಸ್ ಕೊಟ್ಟು ಒಂದು 100 ಕೋಟಿ ನಮ್ಗೆ ಕೊಟ್ಟು ಸರ್ ನಾವು ಫ್ಯಾಕ್ಟ್ರಿ ಹೆಂಗೆ ಚಾಲು ಮಾಡ್ತಾನೆ ಸರ್. ಅಷ್ಟು ಆಗಲ್ಲ ಸರ್ ಕೊಡೋದು, ಒಂದು 20 ಕೋಟಿ ಕೊಡ್ತಾನೆ ತಗೋರಿ, ಆಮೇಲೆ ವರ್ಷಿಗೆ ವರ್ಷಿಗೆ ಏನು ಇನ್ಸ್ಟಾಲ್ಮೆಂಟ್ ಬರ್ತಾ ಕೊಟ್ಕೊತ ಹೋಗ್ತಾನೆ ಸರ್. ಅದು ಬಿಸಿಲು ಫ್ಯಾಕ್ಟ್ರಿ ಎಬ್ಸರ್ ನಾವು ಅಂದ್ರೆ ಇಲ್ಲ ರೀ ಅದು ಹೆಂಗೆ ಹೋಗ್ತಾರೆ ಅಲ್ಲಿ DC ಬ್ಯಾಂಕ್ದಾಗ ನಮ್ಮ ತಮ್ಮ 10 20 ನಾವು ಬಿಡೋದಿಲ್ಲ. ಆ ಫ್ಯಾಕ್ಟ್ರಿ ಸುಮ್ಮನೆ ನಾವು ಮಾರ್ಲಕ್ಕೂ ಬಿಡಲ್ಲ, ಹರಾಜು ಮಾಡಲ್ಲ ಬಿಡಲ್ಲ. ನಮಗೆ ಗೊತ್ತಾಗಲ್ಲ. ಮತ್ತೆ ಹೋದೇನು DC bank ಅವ್ರೇನು ಬೋರ್ಡ್ ಆಫ್ ಡೈರೆಕ್ಟರ್ ಮೀಟಿಂಗ್ದಾಗ ಪ್ಲಾಟ್ಸ್ ಹಾಕಿ ಲೇಔಟ್ ಮಾಡಿ ಪ್ಲಾಟ್ಸ್ ಹಾಕಿ ಮಾರ್ತಾರೆ ಅಂತ ಸುದ್ದಿ ಬಂತು. ಅದೇ ಪ್ಲಾಟ್ಸ್ ಹಾಕಿ ಲೇಔಟ್ ಮಾಡ್ಲಕ್ಕೆ ನಿಮ್ಮ ಏನು ಆಸ್ತಿನದು, ನಿಮ್ಮ ಆಸ್ತಿನದು ಹ್ಯಾಂಗೆ ಬಿಡಿಸ್ತಾರೆ ನಾವು ನೋಡ್ತೀವಿ. 1 ಲಕ್ಷ ಮಂದಿ ರೈತರಿಗೆ ಸೇರಿಸಿ ಸುಭಾಷ್ ಕದ್ದು ಅದು ಮುಂದೆ ನಿಂತಿರ್ತಾರೆ. ನಾವು ಅದು ಮಾಡಿರ್ತೀವಿ. ನಿಮಗೆ ನಾವು ಸುಮ್ಮನೆ ಬಿಡಲ್ಲ. ನಿಮಗೆ ಶುಗರ್ ಫ್ಯಾಕ್ಟ್ರಿ ಹತ್ತಕ್ಕೆ ನಾವು ನಿಮ್ಗೆ ಮಾರ್ಲಕ್ಕೂ ಬಿಡಲ್ಲ, ಲೇಔಟ್ ಮಾಡಕ್ಕೆ ಬಿಡಲ್ಲ, ಪ್ಲಾಟ್ ಮಾಡಕ್ಕೆ ಬಿಡಲ್ಲ, ನಿಮ್ಗೆ ಯಾವುದಕ್ಕೂ ಕೊಟ್ಟು ತಗೋಲಕ್ಕೂ ಬಿಡಲ್ಲ. ಅದು ಫ್ಯಾಕ್ಟ್ರಿ ನಡಿಬೇಕು, ಫ್ಯಾಕ್ಟ್ರಿ ಚಾಲು ಆಗಬೇಕು. ಇದು ರೈತರು ಇವತ್ತು ಸಮಸ್ಯೆ ಅದ. ನಮ್ಮ ಫ್ಯಾಕ್ಟ್ರಿದಾಗ 20 ಲಕ್ಷ ಟನ್ ಕಬ್ಬದ, ರೈತರು ನಮ್ಮ ಪರವಾಗಲ್ಲ, ಕಾರ್ಮಿಕರು ನಮ್ಮ ಪರವಾಗಲ್ಲ. ಇವತ್ತು ಫ್ಯಾಕ್ಟ್ರಿ ಚಾಲು ಆಗ್ಬೇಕು. ಇವತ್ತು ಫ್ಯಾಕ್ಟ್ರಿ ಚಾಲು ಮಾಡೋಕೆ ಹೋದ್ರೆ ಅಂದ್ರೆ ನಿಮ್ಗೆ ಇಲ್ಲಿಗೆ ಮುಗೀತು, ನಿಮಗೆ ಪೂರ್ಣ ಸ್ಟಾಪ್ ರಾಜಕೀಯ ಜೀವನ. ಇವತ್ತು NCDC ಬಗ್ಗೆನೂ ಕೂಡ ನಿಮ್ಗೊಂದು ನಾನು ಕಾಪಿ ಕೊಡ್ತೀನಿ. NCDC ಏನದ ಆ ವಿಷಯ ಗೌರ್ಮೆಂಟ್ ಆಫ್ ಇಂಡಿಯಾದವ್ರು ಹಾಕ್ಯಾರ, ನಮಗೆ ಯಾರಿಗೆ ಗೌರ್ಮೆಂಟ್ ಆಫ್ ಕರ್ನಾಟಕ ಹಾಕಲ್ಲ. NCDC 550 ಕೋಟಿ ರೂಪಾಯಿ ಪ್ರೊವೈಡೆಡ್ ಸ್ಟೇಟ್ ಗೌರ್ಮೆಂಟ್ ನಮ್ಗೆ ಇದು ಕೊಡ್ತಾರೆ, ನಾವು ಕೊಡ್ತಾರೆ ಕೊಡ್ತಾರೆ. ಇದಕ್ಕೂ ಕೂಡ ಪ್ರಯತ್ನ ಮಾಡಬೇಕು ಅಂತ ಹೇಳ್ಕೊಂಡು ನಾನು ಈಶ್ವರ್ ಖಂಡ್ರೆ ಅಪೀಲ್ ಮಾಡ್ತೀನಿ ನಿಮಗೆ. ಈಶ್ವರ್ ಖಂಡ್ರೆ ಅವರು 550 ಕೋಟಿ ಕೊಡ್ತಾರೆ, ನಿಮ್ದೆಲ್ಲ ಸಾಲ ಹೋಗ್ತಾರೆ. ನಿಮ್ಮ ತಮ್ಮನಪ್ಪಲೆ ಒನ್ ಟೈಮ್ ಸೆಟಲ್ಮೆಂಟ್ ಅಂದ್ರೆ ಏನೇನು ಪೂರ ಲೋನ್ ತಗೋರಿ, ಸಾಲ ಬಡ್ಡಿ ಹಾಕೊಂಡು ತಗೋರಿ. ನಮಗೆ ಏನು ಒಂದು ದುಡ್ಡು ಕೊಡೋದಿಲ್ಲ ನಮ್ಗೆ. ಗೌರ್ಮೆಂಟ್ ಸಾಲ ಗೌರ್ಮೆಂಟ್ಗೆ ಹೋಗುತ್ತೆ, ಅದು ಚಾಲು ಮಾಡಬೇಕು. ಇಲ್ಲ ಲೀಸ್ ಕೊಡ್ರಿ ನಮಗೆ, ಇದು ಆಗಲ್ಲ ಅಂದ್ರೆ ಲೀಸ್ ಕೊಡ್ರಿ. ನಾವು ನಿಮಗೆ ಲೀಸ್ ಕೊಡೋ ಬೇಡ ನಮ್ಮಲ್ಲಿ ಅಲ್ಲ. ನಿಮಗೆ ಒಬ್ಬ ಅಧಿಕಾರಿಯಲ್ಲಿ ಮಾತು ಕೇಳಲ್ಲ. ನನಗೆ ಬಂದು ಸುದ್ದಿ ಮನೆಂದು ಒಬ್ಬ ಅಧಿಕಾರಿ ಇವತ್ತೊಂದು ಮ್ಯಾರೇಜ್ ಮಾಡ್ಕೋತಾನ, ಒಬ್ಬ ಜನ್ಮದಿನ ಮಾಡ್ಕೋತಾನ ಅಂದ್ರೆ ಒಂದು ಯಾವುದೋ ಪ್ರೈವೇಟ್ ಖಾಸಗಿ ಹೋಟೆಲ್ದಾಗ ಅಲ್ಲಿ ಡ್ಯಾನ್ಸ್ ಮಾಡ್ತಾರೆ ಅಧಿಕಾರಿಗಳು ಜನ ಅಂತಂದ್ರೆ ನಂಗೆ ಅರ್ಥ ಆಗಲ್ಲ, ನಾಸಿಕ್ ಬರ್ಬೇಕು ನಿಮ್ಗೆ. ಒಂದು ಕ್ವಿಂಟಲ್ ಗಟ್ಟಲೆ ಹೂವಿನ ಸರ ಕ್ರೇನ್ ಮೂಲಕ ಹಾರ ಹಾಕೋತಾರೆ ನೀವು. ಒಬ್ಬ ಮಂತ್ರಿ ಆಗಿ ನಿಮ್ಗೆ ಗೊತ್ತಾಗಿಲ್ಲ, ನಾನು ಬಲ್ಲಿ ಬೇಕಾದ್ರೆ ವಿಡಿಯೋ ಕಳಿಸ್ತೀನಿ, ಬೇಕಾದ್ರೆ ನಿಮ್ಮ ಫೋಟೋವನ್ನ ಬನ್ನಿ ಕಳ್ಸಂದ್ರೆ ನಿಮಗೆ ಕಳಿಸ್ತೀನಿ ನಾನು.
ಕಳಿಸ್.
ಯಾವ ಅಧಿಕಾರಿ?
ಯಾವುದೇ ಅಧಿಕಾರಿ ಇರಲಿ, ಈ ನಮ್ಮ ಜಿಲ್ಲಾಧಿಕಾರಿ ಒಬ್ಬರಿಬ್ಬರು ಅಧಿಕಾರಿಗಳು ಬಸಳೆ ನೀವು ಮ್ಯಾರೇಜೇ ಮಾಡ್ಕೊಂಡು ಒಂದು ಖಾಸಗಿ ಹೋಟೆಲ್ ಮಾಡ್ಕೊಂಡು ಕ್ರೇನ್ ಗಟ್ಟಿ ನೀವು ಹೋಲ್ಸೇಲ್ ಹಾಕೊಂಡು ನೆಕ್ಸ್ಟ್ ನೀವು
ಕಳಿಸ್ರಿ.
ಅಂದ್ರೆ ಯಾಕೆ ಸರ್?
ಅದಕ್ಕೆ ನಿಮಗೆ ನಾಚಿಕೆ ಬರಲ್ಲ. ನಿಮ್ಮ ನೋಡಕ್ ಬರ್ತಾರೆ ಒಬ್ಬ ಅಧಿಕಾರಿ, ನೀವು ಹೇಳಬೇಕು, ಅಧಿಕಾರಿ ಮಾತು ಕೇಳ್ತಾನೆ. ಒಂದರ ಒಂದು ಕೆಲಸ ಆಗಲ್ಲ ಸರ್ ಆಫೀಸ್ದಾಗ. 25,000 ನೀವೇ ಜೂನ್ ಸಂದ್ CM ಸಂಜೆ ಶಂಕುಸ್ಥಾಪನೆ ಮಾಡಿದ್ರಿ, ಒಂದು ದೋಸೆ ಕೊಟ್ಟಿದ್ರೆ ಕೆಲಸ ಆಗ್ಯಾವ, ಒಂದ್ 100 ಕೋಟಿ ಕೆಲಸ ನಡೆದವು ಇಲ್ಲಿ. ತುಂಬ ನಾವು ಆತ್ಮಲೋಕನ ಮಾಡ್ಕೋದು. ನಾವು ನಮ್ಮದೇ ಜಿಲ್ಲೆದಾಗ ಹೋದಪ್ಪ 2525 ನೀವು ಮುಖ್ಯಮಂತ್ರಿಯಿಂದ ಶಂಕುಸ್ಥಾಪನೆ ಮಾಡಿದ್ರಿ, ಒಂದು ದುಡ್ಡಿನ ಕೆಲಸ ಏನು ಕೆಲಸ ಇಲ್ಲ. ಏನ್ ಮಾಡಿದ್ರೆ ನೀವು ಬರೀ ಕೇಳಿ ಮೀಟಿಂಗ್ ಸೀಮಿತ ಈಶ್ವರ ಖಂಡ್ರೆ ತಮಗೇನು ನಾವೇನು ನಾಯಿ ನರಿಯಪ್ಲೆ ನಿಮ್ಮ ಹುಚ್ಚು ಕಾಣಿಸ್ತಿಲ್ವ? ನಾವೇನು ಬಂದು ನಿಮಗೆ ನಮ್ಮ board of director elected body ಅಂದಿದ್ದು ಇದೇ ನಿಮಗೆ ದುಡ್ಡಿನ ಕಿಮ್ಮತ್ತು ನಿಮ್ಗೆ. ಅದಕ್ಕೆ DC bank ಅಧ್ಯಕ್ಷ ರಾಜೀನಾಮೆ ಕೊಡ್ಬೇಕು. ಒಂದು ಕೆಲಸ ಇಲ್ಲ, ಒಂದು ಲೋನ್ ಇಲ್ಲ. ಇವತ್ತು DC bank ಉಳಿದಿಲ್ಲ, ಅದು ಖಾಸಗಿ ಬ್ಯಾಂಕ್. ನಿಮ್ಮ ಮೂಲಕ ಹೇಳ್ತೀನಿ ನಾನು, BSSK ಉಳಿಸ್ಬೇಕು, DC bank ನಡೆಸಬೇಕು, DC bank ನಡೀಬೇಕು. ನಾವು DC bank ವಿರೋಧಿಲ್ಲ, ನಾವು ಫ್ಯಾಕ್ಟ್ರಿ ಏನಪ್ಪ ಉಳಿಸ್ಬೇಕು. ಫ್ಯಾಕ್ಟ್ರಿ ಸಲುವಾಗಿ ಫ್ಯಾಕ್ಟ್ರಿ ಬಟ್ DC bank ಎರಡು ಸರಿಯಾಗಿ ನಡೆದ್ರೆ ರೈತರು ಉದ್ಧಾರ ಆಗ್ತಾರೆ, ಇವರು ಉದ್ಧಾರ ಆಗ್ತಾರೆ. ಮಡ್ಗಂದ್ರಿ ಮಣ್ಣಂದ್ರಿ ಎಲ್ಲ ಅವೆಲ್ಲ ನಡೆಯ ನಡೆದ. ನಮಗ್ ಬಂದು ಜನ ಹೇಳತ್ತಾರೆ, ಏನು ಸರ್ ಒಂದ್ ದುಡ್ಡಿನ ಕೆಲಸ ಇದ್ದಿಲ್ಲ ಇಲ್ಲಿ ಬೀದರ್ ಜಿಲ್ಲೆದಾಗ, ಏನು ಏನು ಹಂತದ ಏನು ಉಳಿದಿಲ್ಲ ಅಂತ ಹೇಳ್ತಾರೆ. ಇಲ್ಲ ಕೂದಲ ಕಣ್ಣಿಲ್ಲ ಅಂತ ಹೇಳ್ತಾರೆ. ನಿಮ್ಮ ಸರ್ಕಾರ ಏನು ಕಿವಿ ಚೂಳೆ ಆದ ಮನುಷ್ಯನೇ ಇಲ್ಲ ಇದು. ಕಿವಿ ಅಲ್ಲಿ ಉಳಿತು, ಕೂದಲ ಅಲ್ಲಿ ಉಳಿತು. ಅವ್ರ ಅನ್ಸಿಲ್ಲ, ಅವರು ಟೇಕ ಮಾಡ್ತಿರೋದು ನಂಗೆ ನೆನಪದ. ಏನು ಈ ಸಾವಿರಾರು ರೂಪಾಯಿ ಮೇಲೆ ನೀವು ಶಂಕುಸ್ಥಾಪನೆ ಮಾಡಿದ್ರೆ ಒಂದರ ನಡೆದ ಕೆಲಸ ಏನು ಸರ್? ಜನಗಳು ನಿಮ್ಗೆ ನೋಡಿ ಅಫ್ಘಾನಿಸ್ತಾನದಾಗ ನಿಮ್ಗೆ ಬಸ್ ಇಡ್ಬೇಕು
ಬಗ್ಗೆ ಮಾಹಿತಿ ಕೊಟ್ಟಿದ್ದೀರಿ.
ಸರ್. ರಾಜ್ಯ ಸರ್ಕಾರ ಹೋಯ್ದು ಭೇಟಿಯಾಗಿ ಬಂದಿದ್ದೇವೆ, ಕೊಟ್ಟು ಬಂದಿದ್ದೆವು
ಅಲ್ಲಲ್ಲ, ಇದು NCDC ಬಂದ್ಮೇಲೆ, NCDC order ಬಂದ್ಮೇಲೆ ಇದು ಸರ್ಕಾರಕ್ಕೆ ಬಂದಿದೆ ಪತ್ರ.
ಸರ್. ಸರ್ಕಾರಕ್ಕೆ ಬಂದ್ರೆ ಸರ್.
ಒಂದು ಜವಾಬ್ದಾರಿ ಸ್ಥಾನದಲ್ಲಿ ಕೂತ್ಕೊಂಡ್ರಿ, ಅದು ನೀವು ಕರೆಕ್ಟ್ ಹೇಳಬೇಕು. ಒಂದ್ಸಲ ಅವ್ರ ಮಾಲಕರ.
ಸರ್ ನಾವೀಗ ಕ್ಲಾಸು ಡೆಫಿನೇಷನ್ ನಮ್ಮಲ್ಲಿ ಅದು ಇಲ್ಲ, ಕೋಆಪರೇಟಿವ್ ಆಕ್ಟ್ ಪ್ರಕಾರ ಮಾತಾಡ ಬರೋದು ಹಾಕಿ 6%
ಹಾ
ಮಾಡೋ ಪ್ರೀ ಪೇಮೆಂಟ್, ಮಾಡೋ ಪ್ರೀ ಪೇಮೆಂಟ್ ಹೆಂಗ ಸರ್?
ಮಾಡಿರೋರು ನಮ್ಮ ಅಧಿಕಾರಿಗಳು.
ಮಾಡೋ ಪ್ರೀ ಪೇಮೆಂಟ್.
ಸರ್ ರೀಪೇಮೆಂಟ್ ನಾವು ಡ್ಯೂ ಆಯಿತು, ಓಲ್ಡ್ ಡ್ಯೂ ಆಯಿತು, ನಾವು ರೆಗ್ಯುಲರ್ ಇದ್ದಿಲ್ಲ ನಮ್ಮ ಅಕೌಂಟ್ಗಳು ಡ್ಯೂ ಆದಾಗ ಅವೆಲ್ಲ ಬರ್ತಾವೆ ಸರ್.
ಹಾಂ, ಸರಿ, ಈ ಸೀಸನ್ ಶುರು ಮಾಡ್ತೀರಿ, ಬರೀ ಸೀಸನ್
ಸರ್ ಈ ಸೀಸನ್ ಚಾಲು ಮಾಡೋಕ್ಕಾಗಲ್ಲ, ಈ ಸೀಸನ್ ಚಾಲು ಮಾಡೋಕ್ಕಾಗಲ್ಲ.
ಮತ್ತೆ ಯಾವುದು
ಟೈಮ್ 2-3 ತಿಂಗಳು ಬಿಡುತ್ತೆ ಸರ್.
ಕಮ್ಮಿ ಕಮ್ಮಿ ಸರ್.
ಮತ್ತೆ ಮುಂದೆ ಮಾಡ್ಬೇಕಲ್ಲ ಸರ್. 20
ಸರ್, ಈಗ ನೀವು
ಫೈನಲ್ ಪೂಜೆ
20 ತಾರೀಕು ತನಕ ಮಾಡ್ಬೇಕು.
ಸರ್, ಇದೆಲ್ಲ ನಡೆದ್ರೆ ಕೋರ್ಟಿಗೆ ಹೋಗಿಲ್ಲ ಸರ್ ನೀವು?
ಮಾಡ್ತಾರೆ.
ಯಾಕೆ
ಈ ಕೋರ್ಟಿಗೆ
ಕೋರ್ಟ್ ಮಾಡೋದು
ಕೋರ್ಟಿಗೆ ಹೋಗಿಲ್ಲ ಸರ್,
ಹಾ ಏನಾಯ್ತು ಸರ್?
ಕೋರ್ಟ್ ಮಾಡೋದು
ಆಗಿಲ್ಲ. ಅದು ಕೋರ್ಟಿಗೆ ಹೋದ್ರೆ ಆಗಿಲ್ಲ, ಅದು ಬೇರೆ ಬೇರೆ ಇರೋದು,
ಬ್ಯಾಂಕ್ ಬ್ಯಾಂಕ್ ಸರ್, ಈಗ
ಕೇಸ್ ಇನ್ನು PIL ಹಾಕ್ಬೋದು,
ಅದು ಬೇರೆ ಅದ.
ಸರ್.
PIL ಹಾಕ್ಬೋದು, ಇನ್ನು PIL ಹಾಕೋ ಚಾನ್ಸಸ್ ಅದ, ಅವಕಾಶ ಇದೆ, ಕಾನೂನಲ್ಲಿ ಅವಕಾಶ ಇದೆ.
ಇದು ಈ PL ಹಾಕ್ಲಿಕ್ಕೆ ಇಲ್ಲಿ ಬರಲ್ಲ ಸರ್. ಅದಕ್ಕೊಂದು ಕೋರ್ಟ್ ಬೇರೆ ಅದ, ಅದು ಕೋರ್ಟು ಅಲ್ಲಿ ಕೋರ್ಟಿಗೆ ಅದು ಅಕ್ಸೆಪ್ಟ್ ಆಗಲಿಲ್ಲ.
ನಮ್ಗೆ ಸ್ವಲ್ಪ ಸಮಯ ಸಿಗಲಿಲ್ಲ.
ಇದರ ಕ್ಲಿಯರ್ ಮೆನ್ಷನ್ ಮಾಡಿದ್ದಾರೆ ಸರ್. ಅಂದ್ರೆ ನಿಮ್ದು "It is observed that society does not meet the criteria of NCDC" ಅಂತ ಬರೆದಿದ್ದಾರೆ. ಈಗ ನೀವು ಅವರ ವ್ಯಾಪ್ತಿಯಲ್ಲಿ ಬರ್ತಾ ಇಲ್ಲ ಅಂತ ಹೇಳಿದ್ರೆ, ಸರ್ಕಾರನೇ ನಿಮಗೆ ಸಾಲ ಕೊಡಬೇಕು.
ಸರ್ಕಾರನೇ ಮಾಡ್ಬೇಕು, ಮಾಡ್ಬೇಕು.
ಸರ್ಕಾರ ಇಲ್ಲಿವರೆಗೆ ನಿಮ್ಮ ಪ್ರಕಾರ ಸರ್, ನೀವು ಹೇಳಿದ್ರಿ NCDC ಇಂದ ಸರ್ಕಾರ ಗ್ಯಾರಂಟಿ ಕೊಡಬೇಕು NCDCಗೆ ಅಂತ ಹೇಳ್ತಾ ಇದ್ರಿ.
ಹೌದು ಹೌದು.
550 ಕೋಟಿ ಕೊಡಬೇಕು. ನಿಮ್ಮ ಪ್ರಕಾರ ನಿಮಗೆ ಭಾಳ ವರ್ಷದ ಎಕ್ಸ್ಪೀರಿಯನ್ಸ್ ಅದ. NCDCಗೆ ರಾಜ್ಯ ಸರ್ಕಾರ ಯಾವುದೇ, ನಿಮ್ಮ ಸರ್ಕಾರ ಇರ್ಬೋದು, ಕರ್ನಾಟಕ ಸರ್ಕಾರ ಇರ್ಬೋದು, ಯಾವ್ದಾದ್ರು ಒಂದು ಸರ್ಕಾರ ಯಾವ್ದಾದ್ರು ಒಂದು ಫ್ಯಾಕ್ಟ್ರಿಗೆ ಇಲ್ಲಿವರೆಗೆ NCDCಗೆ ಗ್ಯಾರಂಟಿ ಕೊಟ್ಟದ?
ಸರ್, NCDC already ನಾಲ್ಕು ಫ್ಯಾಕ್ಟ್ರಿ ನಮ್ಮ ಸರಿ ಹೋಗಿ ನಾಲ್ಕು ಫ್ಯಾಕ್ಟ್ರಿ ಕೊಡ್ತಾರೆ.
ಇಲ್ಲ ಇಲ್ಲ, ಗ್ಯಾರಂಟಿ ಕೊಟ್ಟಾರ ಅಥವಾ ಈ ತರ ಪತ್ರ ಬಂದದ? ಅದು NCDC ಕಳೆದ ಒಂದು 5 ವರ್ಷದಿಂದನೂ ಕೂಡ ಈ ರಾಜ್ಯ ನಮ್ಮ ಜಿಲ್ಲೆಯ ನಾಲ್ಕು ಫ್ಯಾಕ್ಟರಿಗೆ 150 ಕೋಟಿ ಕೊಡಕ್ಕೆ ಒಪ್ಪಿತ್ತು.
ಇದು ಪತ್ರ ಬಂದದ, ಅದಕ್ಕೆ ಅವ್ರು ಗ್ಯಾರಂಟಿ ಕೊಡ್ತಾರೆ ಗೌರ್ಮೆಂಟ್. ಹೌದು.
ಹೌದಾ? 150 ಕೋಟಿ ಕೊಡಕ್ಕೆ ಒಪ್ಪಿತ್ತು. ರಾಜ್ಯ ಸರ್ಕಾರ ಗ್ಯಾರಂಟಿ ಕೊಡ್ಲಿಲ್ಲ. ನಿಮ್ ಸರ್ಕಾರ ಇದ್ದಾಗೂ ಕೊಡ್ಲಿಲ್ಲ, ಬಿಜೆಪಿ ಸರ್ಕಾರ ಇದ್ದಾಗೂ ಕೊಡ್ಲಿಲ್ಲ, ಈ ಸರ್ಕಾರ ಇದ್ದಾಗೂ ಕೊಡ್ಲಿಲ್ಲ.
ಇಲ್ಲಿ ಬಿಜೆಪಿ ಸರ್ಕಾರ ಇದ್ದಾಗ NCDC ಹೋಗಿದ್ದೀರ ಅದು.
150 ಒನ್ ಈ ಇದು ಅಲ್ಲ, 150 ಕೋಟಿ ರೂಪಾಯಿ ಹೇಳತ್ತೆ. 150 ಕೋಟಿ ಸ್ಯಾಂಕ್ಷನ್ ಮಾಡ್ತೀವಿ, NCDC ರಾಜ್ಯ ಸರ್ಕಾರ ಗ್ಯಾರಂಟಿ ಕೊಡ್ರಿ ಅಂತ ಕೇಳಿತ್ತು.
ಬಟ್ ನಮ್ದು ಕೇಳಿಲ್ಲ. ಈ BSS ಕೇಳಿಲ್ಲ, ನೀವು ಬೇರೆ ಬೇರೆ ಇದು ಕೇಳಿಲ್ಲ, ಕರೆಕ್ಟ್.
ನಾಲ್ಕು ಫ್ಯಾಕ್ಟರಿಗೆ ಕೊಡ್ಲಕ್ಕೆ ರೆಡಿ ಇತ್ತು. ಇಡೀ ರಾಜ್ಯದಲ್ಲಿರುವ ಸುಮಾರು.
ನಮ್ಮ ಫ್ಯಾಕ್ಟ್ರಿ ಸರ್, ನಮ್ಮದೇ ನಮ್ದು ಅಲ್ಲ, ಅದು ಧರ್ಮದಿಂದ ಅಕ್ಕಿ ಅದು ಪ್ರತಿಭಟನೆ ಮಾಡ್ತೀವಿ, ನಿರಂತರ ಹೋರಾಟ ಮಾಡ್ತೀವಿ.
ನಿರಂತರ ಹೋರಾಟ, ನಿರಂತರ ಹೋರಾಟ.
ಇವತ್ತಿನ ವಾರ್ತಾ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.